Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಲಿಕಾನ್ ಸಿಟಿ ಜಿಲ್ಲೆಗಳು ಸೇರಿದಂತೆ ಎಲ್ಲಾ ಕಡೆ ಬೀದಿ ಬದಿ ವ್ಯಾಪಾರಿಗಳಿಗೆ ಆಹಾರ ಶುದ್ಧತೆಯ ತರಬೇತಿ ಕಡ್ಡಾಯವಾಗಿದ್ದು, ಈ ತರಬೇತಿ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕೇಂದ್ರದ ಮುಖ್ಯಸ್ಥ ರಾಘವೇಂದ್ರ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ನೋಡ್ಕೊಂಡು ಬನ್ನಿ.
ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು ಆಹಾರ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಳಪೆ ಗುಣಮಟ್ಟದ ಆಹಾರಗಳು ಬಹಳಷ್ಟು ಕಡೆಗಳಲ್ಲಿ ಈಗಾಗಲೇ ಮಾರಾಟವಾಗ್ತಾ ಇರುವಂಥದ್ದು. ಅದನ್ನು ತಿಂದು ಬಹಳಷ್ಟು ಜನ ಸಾವನ್ನಪ್ಪಿರುವಂತಹ ಘಟನೆ ಕೂಡ ಬೆಳಕಿಗೆ ಬಂದಿದೆ. ಅಷ್ಟು ಮಾತ್ರವಲ್ಲದೆ ಹುಳಗಳು ಸಿಕ್ಕಿರುವಂಥದ್ದು, ಎಣ್ಣೆಗಳು ಯಾವತ್ತೂ ಕರಿ ಮಾಡಿರುವಂತಹ ಎಣ್ಣೆಗಳನ್ನು ಮತ್ತೆ ಮರುಬಳಕೆ ಮಾಡುವಂಥದ್ದು, ಈ ರೀತಿಯಾದಂತಹ ಘಟನೆಗಳು ಮತ್ತೆ ಮತ್ತೆ ಬೆಳಕಿಗೆ ಬರ್ತಾ ಇರುವಂಥದ್ದು. ಸೊ ಆಹಾರ ಸುರಕ್ಷತೆ ಇಲಾಖೆ ಕೂಡ ಇದರ ಬಗ್ಗೆ ಅಭಿಯಾನವನ್ನು ಮಾಡ್ತಾ ಇದೆ. ಇವತ್ತು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗುವ. ಸರ್, ಈಗ ಸಿಲಿಕಾನ್ ಸಿಟಿ ಮಾತ್ರವಲ್ಲದೆ ಜಿಲ್ಲೆಗಳನ್ನು, ಪ್ರಮುಖವಾಗಿ ನಮ್ಮ ಸಿಟಿಯನ್ನು ತೆಗೆದುಕೊಳ್ಳುವಾಗ ಬಹುತೇಕ ಪ್ರತಿಷ್ಠಿತ ಹೋಟೆಲ್ಗಳು ಎಲ್ಲದರಲ್ಲಿ ಕೂಡ ನೋಡೋದಾದರೆ ಏನಾದರೂ ಒಂದು ಹುಳು ಸಿಗುವಂಥದ್ದು ಅಥವಾ ಎಣ್ಣೆಗಳನ್ನು ಇವತ್ತು ಬಳಕೆ ಮಾಡಿರುವಂಥದ್ದು ನಿಜಕ್ಕೆ ಒಂದು ದಿವಸ ಮಾತ್ರ ಬಳಕೆ ಮಾಡಬೇಕು. ಬಟ್ ಇವರು ಮತ್ತೆ ಮತ್ತೆ ಮರುಬಳಕೆ ಮಾಡಿದ್ದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಅದರಿಂದ ಕ್ಯಾನ್ಸರ್ ಆಗಿರ್ಬೋದು, ಬೇರೆ ಬೇರೆ ರೋಗಗಳು ಬರ್ತಾ ಇರುವಂಥದ್ದು. ನಿಜಕ್ಕೂ ಕೂಡ ನೀವು ಮಾಡ್ತಾ ಇರುವಂತಹ ವಿಚಾರ ಈಗ ಬಹಳಷ್ಟು ಒಳ್ಳೆಯದು. ಯಾವ ರೀತಿ ಜಾಗೃತಿಯನ್ನು ಮೂಡಿಸ್ತೀರಾ ಸರ್?
ಮೇಡಮ್, ಈಗ ನೀವು ಹೇಗೆ ಹೇಳಿದಂತೆ ಆಹಾರ ಸುರಕ್ಷತಾ ಕಾಯ್ದೆ 2006 ಸಬ್ಕ್ಲಾಸ್ 16 3H ಅಡಿಯಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮ, ಫಾಸ್ಟ್ಯಾಗ್ ಟ್ರೈನಿಂಗ್ ಅಂತ ಕರಿತೀವಿ ನಾವು, Food Safety Training and Certification ಅಂತ. 2017ರಲ್ಲಿ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನು ಜಾರಿ ಮಾಡಿದೆ. 2020ರಿಂದ ಮ್ಯಾಂಡೇಟ್ರಿ ಮಾಡಿದೆ. ಅಂದರೆ ಇದೊಂದು ತರಬೇತಿ ಕಾರ್ಯಕ್ರಮ. ನೀವು ಹೇಳಿದಾಗೆ ಬೇರೆ ಬೇರೆ ರೀತಿಯಂಥ ಆಹಾರ ಉದ್ಯಮಿಗಳು, ರಸ್ತೆ ಬದಿಯ ವ್ಯಾಪಾರಿಯಿಂದ ಹಿಡಿದು 7 ಸ್ಟಾರ್ ಹೋಟೆಲ್ವರೆಗೆ, ಮೆಡಿಕಲ್ ಶಾಪ್ನಿಂದ ಹಿಡಿದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ವರೆಗೆ ಯಾರ್ಯಾರು ಉದ್ಯಮವನ್ನು ನಡೆಸ್ತಾ ಇದ್ದಾರೆ ಅವರಿಗೆ ಈ ಆಹಾರ ಸುರಕ್ಷತೆಯ ಬಗ್ಗೆ ಒಂದು ತರಬೇತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಬಹುತೇಕ ಮಂದಿ ಹೊರಗಡೆ ತಿಂಡಿ ತಿಂತಾರೆ, ಬಟ್ ಈ ರೀತಿಯಾದಂತಹ ಆಹಾರ ಕೊಟ್ಟು ಜನರನ್ನು ಆದಷ್ಟು ಬೇಗ ಸಾಯುವಂತೆ ಮಾಡುವಂತಹ ಈ ವ್ಯಾಪಾರಸ್ಥರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ಮೇಡಮ್ ನೋಡಿ ಮೇಡಮ್, ಈಗ ನೀವು ಹೇಳಿದಾಗೆ ಒಂದು ಆಹಾರ ಉದ್ಯಮ ಹೇಳಿದ್ರೆ ಒಂದು ಚೈನ್ ಸಿಸ್ಟಮ್ ಇದ್ದಾಗೆ ಮ್ಯಾನುಫ್ಯಾಕ್ಚರ್ ಉತ್ಪಾದಕ ಒಂದು ಕಡೆ ಇರ್ತಾನೆ, ಅವನಿಂದ ಸ್ಟೋರೇಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಒಂದು ಕಡೆ ಆಗುತ್ತೆ, ಮತ್ತೊಂದು ಕಡೆ ಡಿಸ್ಟ್ರಿಬ್ಯೂಟರ್ ಇರ್ತಾರೆ, ಅಲ್ಲಿಂದ ರಿಟೇಲ್ ವ್ಯಾಪಾರಿ ಇರ್ತಾರೆ. ಈ ರಿಟೇಲ್ ವ್ಯಾಪಾರಿಯಿಂದ ಹೋಟೆಲ್ನವರು ಅವನಿಂದ ಐಟಮ್ ತಗೊಂಡು ಅವ್ರು ತಯಾರು ಮಾಡ್ತಾರೆ. ಕೊನೆಯದಾಗಿ ನಾನೊಬ್ಬ ಗ್ರಾಹಕ, ನನ್ನ ಹತ್ರ ಬರುವಾಗ ಇಷ್ಟು ಹಂತವನ್ನು ದಾಟಿ ಬರ್ತದೆ. ನಮಗಿರುವಂಥದ್ದು ಏನು, ಈಗ ನೀವು ಫಾರ್ ಎಕ್ಸಾಂಪಲ್ ನೀವೊಬ್ಬರು FBO food business operator ಅಂದರೆ ನೀವೊಂದು ಕಿರಾಣಿ ಅಂಗಡಿನ ಹೋಟ್ಲ್ ಇಟ್ಕೊಂಡಿದ್ದೀರಂತಾದರೆ ನಿಮ್ಮ ಹತ್ರ ನಾವು ಏನು ಕೇಳ್ಬೋದು, ಚೆನ್ನಾಗಿರೋದು ಕೊಡಿ ಅಂತ ಕೇಳ್ತೀವಿ. ಚೆನ್ನಾಗಿರೋದು ನೀವು ಕೊಡ್ತೀರಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಎಲ್ಲ ಹೋಟ್ಲುಗಳು ಕಳಪೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಚೆನ್ನಾಗಿರೋದು ಕೊಡಬೇಕಾದ್ರೆ ಅದ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ? ಎಲ್ಲೋ ಒಂದು ಕಡೆ ಉತ್ಪಾದನೆ ಆಗಿರುವಂಥ ವಸ್ತುವನ್ನು ರಿಟೇಲ್ ಶಾಪ್ನಲ್ಲಿ ಇವನು ಸೇಲ್ ಮಾಡ್ತಿರ್ತಾನಂತ ಆದರೆ ನೀವು ಹೇಳಿದಾಗ ಅವ್ನು ಬಂಡವಾಳ ಹಾಕಿರೋದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡು 1 ರೂಪಾಯಿ 2 ರೂಪಾಯಿ ಲಾಭಕ್ಕೋಸ್ಕರ ಮಾಡ್ತಿರ್ಬೋದು, ನಾವಲ್ಲ ಅಂತ ಹೇಳ್ತಿಲ್ಲ. ಬಟ್ ಇವನಿಗೆ ಅದ್ರ ಬಗ್ಗೆ ಏನು ಗೊತ್ತಿದೆ? ಅದಕ್ಕಾಗಿ ಈ ರೀತಿಯ ತರಬೇತಿಗಳನ್ನ ನಡೀತಿದೆ. 3 ಹಂತದ ತರಬೇತಿಗಳಿದ್ದಾವೆ, ಅಡ್ವಾನ್ಸ್, ಬೇಸಿಕ್ ಮತ್ತು ಸ್ಪೆಷಲ್ ಅಂತ. ಈಗ ಬೇಸಿಕ್ ಲೆವೆಲನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ.
ನೋಡಿದ್ರಲ್ಲ, ಪ್ರತಿಯೊಬ್ಬರು ಕೂಡ ವ್ಯಾಪಾರಸ್ಥರಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಗುಣಮಟ್ಟದ ಆಹಾರವನ್ನು ಜನರಿಗೆ ಯಾವ ರೀತಿ ನೀಡಬಹುದು ಅನ್ನೋದಕ್ಕೆ ಇವರು ಟ್ರೈನಿಂಗನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಹೆಮ್ಮೆಯ ವಿಚಾರ. ಇನ್ನಾದರೂ ಕೂಡ ಕಳಪೆ ಗುಣಮಟ್ಟದ ಆಹಾರವನ್ನು ಮಾರಾಟ ಮಾಡೋ ಮುಂಚೆ ಒಂದು ಚೂರು ಯೋಚನೆ, ತಮ್ಮ ಜೀವನದ ಜೊತೆ ಹೊರಗಿನವರ ಜೀವನ ಕೂಡ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನು ತಿಳಿಬೇಕಾಗುತ್ತೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee.